ಕೌಸರ ಇಲ್ವಾ ಮಾತಾಡ್ಲೆ. ಕರ್ನಾಟಕ ರಾಜ್ಯಾದ್ಯಂತ ಗ್ರಾಮ ಆಡಳಿತಾಧಿಕಾರಿಗಳು ನಾವು ಅನಿರ್ದಿಷ್ಟಾವಧಿ ಕಾಲ ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ. ನಮ್ಮ ರಾಜ್ಯಾಧ್ಯಕ್ಷರು ಸೆಪ್ಟೆಂಬರ್ ಮೂವತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಅನಿರ್ದಿಷ್ಟಾವಧಿ ಮುಷ್ಕರ ಹೊಂದ್ಕೊಂಡಿದ್ದೀವಿ. ಆ ಅನಿರ್ದಿಷ್ಟಾವಧಿ ಹೊಂದ್ಕೊಂಡಿದ್ದ ಮುಷ್ಕರ ಹೊಂದ್ಕೊಂಡಿದ್ವಿ. ಅವಾಗ ಸರ್ಕಾರದವರು ನಮ್ಮ ಬೇಡಿಕೆಯನ್ನು ಈಡೇರಿಸುವುದಾಗಿ ಭರವಸೆ ಕೊಟ್ಟ ಒಂದು ಕಮಿಟಿ ಮಾಡಿದ್ರು. ಆ ಕಮಿಟಿ ಮಾಡಿದ ನಂತರ ಆ ಒಂದು ಕಮಿಟಿಗೆ ಸ್ಪಂದಿಸಿ ನಮ್ಮ ರಾಜ್ಯಾಧ್ಯಕ್ಷರು ಅವಾಗ ನಮ್ಮ ಮುಷ್ಕರವನ್ನು ಹಿಂಪಡೆದಿದ್ರು. ತದನಂತರ ಆ ಕಮಿಟಿ ಮಾಡಿ ಕಮಿಟಿ ಒಂದು ಇನ್ನೂ ತನ ಇನ್ನೂವರೆಗೆ ಯಾವುದೇ ಯಾವುದೇ ತರ ಒಂದು ಸಭೆ ಮಾಡಿಲ್ಲ, ಏನೂ ಮಾಡಿಲ್ಲ, ಮತ್ತೆ ನಮ್ಮ ಯಾವುದೇ ಒಂದು ಇದಕ್ಕೆ ಸ್ಪಂದನೆ ಮಾಡಿಲ್ಲ. ಅದಕ್ಕಾಗಿ ಮತ್ತೆ ನಮ್ಮ ರಾಜ್ಯಾಧ್ಯಕ್ಷರು ಮತ್ತೊಂದು ಈಗ ಎರಡನೇ ಸುತ್ತಿನ ಒಂದು ಮುಷ್ಕರಕ್ಕೆ ಕರೆ ಕೊಟ್ಟಿದ್ದಾರೆ. ಆ ಮುಷ್ಕರ ಕರೆ ಕೊಟ್ಟ ಕಾರಣ ನಾವೆಲ್ಲರೂ ಕೂಡಿ ಇವತ್ತಿನ ದಿವಸ ನಾವು ಈ ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ, ಈ ಮುಷ್ಕರದಲ್ಲಿ ಭಾಗಿಯಾಗಿದ್ದೇವೆ. ಅದಕ್ಕಾಗಿ ಈನಾದರೂ ಸರ್ಕಾರದವರು ನಮ್ಮ ಈ ಸ್ಪಂದನೆಗ ನಮ್ಮ ಈ ಮುಷ್ಕರಕ್ಕೆ ಸ್ಪಂದನೆ ಮಾಡ್ತಾರೆ ಅಂತ ನಮ್ಮ ಕಡೆ ಒಂದು ಆಸೆ ಇಟ್ಕೊಂಡು ನಾವು ಇದನ್ನ ಇದು ಮಾಡ್ತಾ ಇದ್ದೀವಿ.
ಪದೇ ಪದೇ ತಲಾಟಿನ ಯಾಕೆ ಇದು?
ತಲಾಟಿ ಪದೇ ಪದೇ ತಲಾಟಿ ಅಂದ್ರೆ ನಮ್ಮ ಕೆಲಸಗಳ ಒತ್ತಡದಿಂದ ಹಾಗೂ ಕೆಲವೊಂದು ನಮ್ಮ ಸಮಸ್ಯೆಗಳಿದ್ದರಿಂದ ಅದನ್ನ ನಾವು ಪದೇ ಪದೇ ತಲಾಟಿಗಳು ಯಾಕಂತ ನೀವು ಕೇಳ್ದಾರಲ್ಲ, ಅದನ್ನ ಕೇಳಬಾರ ಅಂತ ನಾವು ಏನ್ ಮಾಡಿದ್ವಿ, ಸರ್ಕಾರಕ್ಕೆ ಮನವಿ ಮಾಡಿದ್ವಿ. ನಾವು ಮನವಿ ಮಾಡಿ ನಾವು ಮುಷ್ಕರ ಕರೆ ಕೊಟ್ಟಿದ್ದೀವಿ. ಆ ಇದಕ್ಕೆ ಅವ್ರು ನಮ್ಮ ಮನವಿಗೆ ಸ್ಪಂದಿಸೇ ಇಲ್ಲಲ್ಲ. ಅದಕ್ಕೆ ಮತ್ತೆ ನಮ್ಮ ರಾಜ್ಯ ಕರೆ ಕೊಟ್ಟ ಮೇರೆಗೆ ನಾವು ಇದನ್ನ ಮತ್ತೆ ಮಾಡಕತ್ತೀವಿ.
ಸಂಪೂರ್ಣ ದಿವಸ ಒಂದ್ ದಿವಸ ಇದೆ.
ಒಂದ್ ದಿವ್ಸ ಇಲ್ಲ, ಇದು ಅನಿರ್ದಿಷ್ಟ ಅವಧಿ ಐತಿ. ಸರ್ಕಾರ ಯಾವ ಇದಕ್ಕೆ ನಮ್ಮ ಇದಕ್ಕೆ ಸ್ಪಂದನೆ ಮಾಡ್ತಾರಲ್ಲ ಅಲ್ಲಿವರೆಗೆ ನಾವು ಇದನ್ನ ಮುಷ್ಕರ ಮುಂದುವರಿಸ್ತಾ ಇದ್ದೀವಿ.
ಈ ಈ ಒತ್ತಡದಲ್ಲಿ ಫ್ಯಾಮಿಲಿಗೆ ಟೈಮ್ ಕೊಡ್ತಾ ಆಗ್ತಿದೆ.
ಈ ಈ ಇದ್ರಾಗ ಏನ್ ಫ್ಯಾಮಿಲಿ ಟೈಮ್ ಕೊಡೋರು, ನಾವು ಸ್ಟ್ರೈಕ್ ಮಾಡೋರಲ್ಲ, ಮತ್ತೆ ನಾವ್ ಹೆಂಗ್ ಕೊಡಕಾಗ್ತೈತಿ? ನಾವು ಇನ್ನಿತರ ವಿಷಯಗಳದಾಗ ಫ್ಯಾಮಿಲಿಗೆ ಟೈಮ್ ಕೊಡಕ್ ಆಗಂಗಿಲ್ಲ. ಕೆಲವೊಂದು ನಮ್ಮ ಸಮಸ್ಯೆಗಳದಾವು, ಅದನ್ನೆಲ್ಲ ನಾವು ಸರ್ಕಾರ ಗಮನ ಸೆಳೆದ್ರು ಸರ್ಕಾರ ನಮ್ಗೆ ಸ್ಪಂದಿಸೇ ಇಲ್ಲ. ಶ್ರೀಕಾಂತ್ ಶಿಂದೆ, ತಾಲೂಕು ಅಧ್ಯಕ್ಷರು, ಗ್ರಾಮ ಗ್ರಾಮಾಡಳಿತಗಾರ ಸಂಘ, ಬೆಳಗಾವಿ.
ಮೇಡಮ್ ಅವರೇ, ಮೇಡಮ್.
ಕೌಸರ ಬಾನಿ, ಏ ಬಾ, ಯಾಕೆ ಬೇಡಂತೆ, ಏ ಬರ್ರಿ ಕೌಸರ ಬರ್ರಿ, ಯಾರೋ ಮಾತಾಡ್ಬರ್ರಿ.
ಸರ್ ಬ್ಯಾಡ್ರಿ, ಮಾತಾಡೋದು ಸರ್, ನಾ ಯಾಕೋ ಒಂದು ಆರಾಮ್
ಸೊ ಬನ್ನಿ. ಹಾ, ಆರಾಮಿಲ್ದಕ್ಕೆ ಮಾತಾಡೋದಕ್ಕೆ ಏನಾಗೈತಿ ನೋಡಂತ ಯಾಕೆ ಮಾತಾಡಕ್ ಬರಂಗಿಲ್ಲ ಇವರು?
ಮಾತಾಡ ಬರುವ.
ಸೊ ಬನ್ನಿ ಮೇಡಮ್, ಮಾತಾಡ್ತಾರೆ.
ಸ್ವಲ್ಪ ಶಾರ್ಟ್ ಮಾತಾಡಿ.
ಶಾರ್ಟ್ ಆಗಿ ಮಾತಾಡ. ಮೈಕ್ ಲೋ ಮೈಕ್. ಈ ಮುಷ್ಕರ ಬಗ್ಗೆ ಹೇಳ. ಲಾಸ್ಟ್ ಟೈಮ್ ಸೆಪ್ಟೆಂಬರ್ ಮೂವತ್ತು ಮೂವತ್ತಕ್ಕೆ ನಾವು ನಾವು ಸೆಪ್ಟೆಂಬರ್ ಮೂವತ್ತಕ್ಕ ಇಲ್ಲಿ ಬಾ ಕಳ್ಕೊಂಡ್ರು ಬಾ. ಸೆಪ್ಟೆಂಬರ್ ಮೂವತ್ತಕ್ಕ ನಾವು ಕರೆದಿದ್ದೀವಿ ಕರೆದಿದ್ದೀವಿ ಆ ಸೆಪ್ಟೆಂಬರ್ ಮೂವತ್ತಕ್ಕ ಕರೆದವ್ರು ನಮ್ಗೆ ಅವಾಗ ಏನ್ ಮಾಡ್ರು ಸರ್ಕಾರದವ್ರು ನಮ್ಮ ಸ್ಪ ಇದಕ್ಕೆ ಮನವಿಗೆ ಒಂದು ಕಮಿಟಿ ರಚನೆ ಮಾಡಿ ನಾವು ಆದಷ್ಟು ಬೇಗ ನಿಮ್ಮ ಸ್ಪಂದನೆಗಳನ್ನ ನಿಮ್ಮ ಬೇಡಿಕೆಗಳನ್ನ ಈಡೇರಿಸುವ ಅಂತ ಹೇಳಿದ್ರು. ಅದ ಆದ್ರೂ ಐದು ತಿಂಗಳಾದ್ರೂ ಇನ್ನೂ ತನಕ ಅವ್ರ ಮೀಟಿಂಗ್ ಸಭೆನೇ ಕರೆದಿಲ್ಲ, ಏನೂ ಮಾಡಿಲ್ಲ, ನಮ್ಮ ಬೇಡಿಕೆ ಸ್ಪಂದಿಸಿಲ್ಲ. ಅದಕ್ಕೆ ನಾವು ಮರು ಮತ್ತೆ ಮುಷ್ಕರಕ್ಕೆ ನಮ್ಮ ರಾಜ್ಯಾಧ್ಯಕ್ಷ ಕರೆ ಕೊಟ್ಟು ಮುಷ್ಕರ ಮಾಡಿದ್ವಿ.
ಹಾಂ ಮೇಡಮ್.
ಅದೇನ್ ಬೇಡ ತಗೋ, ಅವೆಲ್ಲ ಭಾಳ ಓದಿ ಹೇಳ್ಬೇಕಾಗ್ತೈತಿ.
ಶಾರ್ಟ್ನಾಗ
ಹಾ, ಇಷ್ಟ ಹೇಳ್ಬಿಡ, ನಾನು ಹೇಳಿದ್ದೇನೆ ಹೇಳ.
ಈಗಾಗಲೇ ನಾವು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮೊದಲನೇ ಹಂತದಲ್ಲಿ ಮುಷ್ಕರ ಕೈಗೊಂಡಿದ್ದು, ಅದರಲ್ಲಿ ತುಂಬಾ ರೀತಿಯ ಬೇಡಿಕೆಗಳನ್ನು ಈಗಾಗಲೇ ನಾವು ಸರ್ಕಾರದ ಮುಂದಿಟ್ಟಿದ್ವಿ.
ಸರ್ಕಾರ ಮುಂದೆ ಇಟ್ಟಿದ್ದೀವಿ.
ಆ ಸರ್ಕಾರವು ನಮ್ಮೆಲ್ಲರಿಗೂ ಭರವಸೆ ಭರವಸೆ ನೀಡಿತ್ತು, ನಿಮ್ಮ ಬೇಡಿಕೆಗಳನ್ನು ಎಲ್ಲವೂ ಆದಷ್ಟು ಬೇಗ ಈಡೇರಿಸ್ತೇವೆ ಎಂದು.
ಆದಷ್ಟು ಬೇಗ ನೀರು
ಆದ್ರೆ ಇಲ್ಲಿ ತನಕ ಯಾವುದೇ ರೀತಿಯ ಸರ್ಕಾರದಿಂದ ನಮಗೆ ಬೆಂಬಲ ಆಗಲಿ, ಈಡೇರಿ ಬೇಡಿಕೆಗಳು ಈಡೇರಿಸುತ್ತೆ ಈಡೇರಿಸುವ ಬಗ್ಗೆ ಯಾವುದೇ ರೀತಿಯ ಲಿಖಿತ ರೂಪದಲ್ಲಿ ಯಾವುದೇ ರೀತಿಯ ಆದೇಶಗಳು ಸಿಕ್ಕಿರುವುದಿಲ್ಲ. ಆದ್ದರಿಂದ ಇಡೀ ರಾಜ್ಯದಲ್ಲಿ ನಾವು ಎರಡನೇ ಹಂತದ ಮುಷ್ಕರವನ್ನು ನಮ್ಮ ರಾಜ್ಯಾಧ್ಯಕ್ಷರ ಕರೆಯ ಮೇರೆಗೆ ನಮ್ಮ ನ್ಯಾಯಯುತದ ಬೇಡಿಕೆಗಳನ್ನು ಈಡೇರಿಸಿಕೊಳ್ಳುವ ಸಲುವಾಗಿ ಮತ್ತೆ ಮುಷ್ಕರಕ್ಕೆ ಇವತ್ತಿನ ದಿನದಿಂದ ಚಾಲನೆಯನ್ನು ನೀಡಿರುತ್ತೇವೆ.
ಹಂತದ ರಾಜ್ಯಾಧ್ಯಕ್ಷರ ಕರೆ ಮೇರೆಗೆ
ಇಷ್ಟು ಒತ್ತಡದಲ್ಲಿ ಫ್ಯಾಮಿಲಿ ಫ್ಯಾಮಿಲಿಗೆ ಟೈಮ್ ಕೊಡ್ತಾ ಇದ್ರೆ
ಟೈಮ್ ಕೊಡಕ್ ಆಗಂಗಿಲ್ಲ.
ಫ್ಯಾಮಿಲಿಗೆ ಟೈಮ್ ಆಗಲ್ಲ, ಇಷ್ಟು ಕೆಲಸ ಮಾಡ್ಕೊಳ್ತಾರೆ, ದಿನ ಹಗಲು ರಾತ್ರಿ ಅಂತ ಕೆಲಸ ಮಾಡ್ಕೊಳ್ತಾರೆ, ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡ್ಲೇಬೇಕು, ಅದು ಇದು ಅಂತ ಹೇಳಿ ಪ್ರೋಗ್ರೆಸ್ ಓನ್ಲಿ ಪ್ರೋಗ್ರೆಸ್ ಕೇಳ್ತಾರೆ. ಆ ಪ್ರೋಗ್ರೆಸ್ ಅಲ್ಲಿ ಕೂತ್ಕೊಂಡ್ರೆ ನಮ್ಗೆ ಬೇರೆ ಯಾವುದೇ ಕೆಲಸ ಆಗಲ್ಲ, ಓನ್ಲಿ ಆಫೀಸ್ ಕೆಲಸ ಆಫೀಸ್ ಕೆಲಸ ಮಾಡ್ಬೇಕಾಗತ್ತೆ.
ನಿಮ್ಮ ಹೆಸರು? ನಿಮ್ಮ ಹೆಸರು?
ನಾನು ಕೌಸರ್ ಬಿ ಕರಿಶಾಬು ಅಂತ, ಕುದ್ರೆಮನಿ ಗ್ರಾಮ ಆಡಳಿತ.